ವಿಜಯನಗರದ ಡೆಂಕಣ ಮರಡಿಯಲ್ಲಿ ಮೈಲಾರ ಕಾರ್ಣಿಕೋತ್ಸವ ಅದ್ದೂರಿಯಾಗಿ ನಡೆಯಿತು. ಹತ್ತು ಲಕ್ಷಕ್ಕೂ ಅಧಿಕ ಭಕ್ತಾದಿಗಳು ಕಾರ್ಣಿಕೋತ್ಸವದಲ್ಲಿ ಭಾಗಿಯಾಗಿದ್ರು. ಡೆಂಕಣ ಮರಡಿಯಲ್ಲಿ ಬೆಲ್ಲನೇರಿ ಗೊರವಯ್ಯ ರಾಮಪ್ಪ ಕಾರ್ಣಿಕ ನುಡಿದಿದ್ದು, ತುಂಬಿದ ಕೊಡ ತುಳುಕುತ್ತಲೇ ಪರಾಕ್ ಎಂದಿದ್ದಾರೆ. Mylara Lingeshwara ದೇಗುಲದ ಧರ್ಮದರ್ಶಿ ವೆಂಕಪ್ಪಯ್ಯ ಒಡೆಯರ್ ಅವರು ವಿಶ್ಲೇಷಣೆ ಮಾಡಿದ್ದಾರೆ. ಇನ್ನು ಕಾರ್ಣಿಕೋತ್ಸವದಲ್ಲಿ ಕಾಗಿನೆಲೆ ಶ್ರೀಗಳು, ಬಳ್ಳಾರಿ ಸಂಸದ ಇ ತುಕಾರಾಂ, ಹೂವಿನ ಹಡಗಲಿ ಶಾಸಕ ಕೃಷ್ಣನಾಯಕ್, D C Diwakar, S P doctor Shri Haribabu B L ಭಾಗವಹಿಸಿದ್ರು.
ಇಪ್ಪತ್ತೈದನೇ ವರ್ಷದ ಕಾರ್ಣಿಕೋತ್ಸವ ಶ್ರೀ ಗುರು ಕಪಿಲಮುನಿ ಗುರುಪೀಠದ ಗುರುಗಳ ಆಶೀರ್ವಾದ ಮತ್ತು ಅಪ್ಪಣೆಯನ್ನು ಪಡೆದುಕೊಂಡಿರ್ತಕ್ಕಂಥ ಗೊರವಯ್ಯನವರು ಹನ್ನೊಂದು ದಿನಗಳ ಕಾಲ ಉಪವಾಸ ವ್ರತದಲ್ಲಿದ್ದು, ನಾವು ಕೂಡ ವ್ರತ ನಿಯಮಗಳನ್ನು ಆಚರಣೆ ಮಾಡಿ ಈ ಒಂದು ಪುಣ್ಯ ಸ್ಥಳದಲ್ಲಿ ಕಾರ್ಣಿಕೋತ್ಸವವನ್ನು ನುಡಿಯಲಾಗಿದೆ. ಈ ವರ್ಷದ ಕಾರ್ಣಿಕ ತುಂಬಿದ ಕೊಡ ತುಳುಕಿತಲೇ ಪರಾಕ್ ಅಂತಕ್ಕಂಥದ್ದಾಗಿದೆ. ತುಂಬಿದ ಕೊಡ ಅಂತಂದರೆ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಶುಭಕರವಾಗಿರ್ತಕ್ಕಂಥದ್ದು. ಇಲ್ಲಿ ಅರ್ಧ ಕೊಡ ಇದ್ರೆ ಮಾತ್ರ ಅದು ತುಳುಕಿದ್ರೆ ವ್ಯತ್ಯಾಸ ಆಗುತ್ತೆ. ತುಂಬಿದ ಕೊಡ ತುಳುಕಿತಲೆ ಅಂದರೆ ವಿಪರೀತವಾಗಿ ಮಳೆ ಬೆಳೆ ಸಮೃದ್ಧಿಯಾಗಿ ರೈತ ಹರ್ಷವಾಗಿರ್ತಾನೆ. ಎಲ್ಲ
ನಾಡು ಪ್ರಸಿದ್ಧ Mylara Lingeshwara ಕಾರ್ಣಿಕೋತ್ಸವ ಈಗ ತಾನೇ ಜರುಗ್ತು. ತುಂಬಿದ ಕೊಡ ತುಳುಕದಲ್ಲೇ ಫರಾಕ್ ಅಂತೇಳಿ. ಸೊ ಎಲ್ಲರಿಗೆ ಇಲ್ಲಿ ಬಂದಿರುವ ಎಲ್ಲ ಭಕ್ತಾದಿಗಳಿಗೆ ಅತಿ ಸಂತೋಷ. ಇದು ಪಾಸಿಟಿವ್ ಮೆಸೇಜು. ಮುಂದಿನ ದಿನಗಳಲ್ಲಿ ಆ ಮೈಲಾರಲಿಂಗಪ್ಪ ಆಶೀರ್ವಾದದಿಂದ ಎಲ್ಲ ಜನತೆಗೆ ಒಳ್ಳೆಯದಾಗುತ್ತಂತೇಳಿ ಈ ನುಡಿ ಬಂದಿದೆ ಇವತ್ತು. ಈ ಸರಿಸುಮಾರು ಒಂದು ಐದು ಐದರಿಂದ ಎಂಟು ಲಕ್ಷ ಜನ ಇವತ್ತಿದ್ದಾರೆ ಇಲ್ಲಿ. ಇನ್ನು ಭಾಳಷ್ಟು ಜನ ಹೊರಗಡೆ ಇದ್ದಾರೆ. ಸರಿಸುಮಾರು ನೋಡಿದ್ರೆ ಒಂದು ಹತ್ತು ಹದಿನೈದು ಲಕ್ಷ ಜನ ಇವತ್ತು ಸೇರಿದ್ದಾರೆ ಇಲ್ಲಿ. ನೋಡಿ, ಮುಂದಿನ ದಿನಗಳಲ್ಲಿ ಇವತ್ತೇನು ಭಾಳ ಇವತ್ತು ರಾಜ್ಯ ಜನತೆ ಕಷ್ಟ ಅನುಭವಿಸ್ಕೊಂಡು ಬರ್ತಾ ಇದೆ. ಸೊ ಇದು ಒಂದು ಶುಭ ಸುದ್ದಿ. ಕೆಲವೇ ದಿನದಲ್ಲಿ ಒಂದು ಒಳ್ಳೆ.
ವಿಜಯನಗರದ ಡೆಂಕಣ ಮರಡಿಯಲ್ಲಿ ಮೈಲಾರ ಕಾರ್ಣಿಕೋತ್ಸವ ಅದ್ದೂರಿಯಾಗಿ ನಡೆಯಿತು. ಹತ್ತು ಲಕ್ಷಕ್ಕೂ ಅಧಿಕ ಭಕ್ತಾದಿಗಳು ಕಾರ್ಣಿಕೋತ್ಸವದಲ್ಲಿ ಭಾಗಿಯಾಗಿದ್ರು. ಡೆಂಕಣ ಮರಡಿಯಲ್ಲಿ ಬೆಲ್ಲನೇರಿ ಗೊರವಯ್ಯ ರಾಮಪ್ಪ ಕಾರ್ಣಿಕ ನುಡಿದಿದ್ದು, ತುಂಬಿದ ಕೊಡ ತುಳುಕುತ್ತಲೇ ಪರಾಕ್ ಎಂದಿದ್ದಾರೆ. Mylara Lingeshwara ದೇಗುಲದ ಧರ್ಮದರ್ಶಿ ವೆಂಕಪ್ಪಯ್ಯ ಒಡೆಯರ್ ಅವರು ವಿಶ್ಲೇಷಣೆ ಮಾಡಿದ್ದಾರೆ. ಇನ್ನು ಕಾರ್ಣಿಕೋತ್ಸವದಲ್ಲಿ ಕಾಗಿನೆಲೆ ಶ್ರೀಗಳು, ಬಳ್ಳಾರಿ ಸಂಸದ ಇ ತುಕಾರಾಂ, ಹೂವಿನ ಹಡಗಲಿ ಶಾಸಕ ಕೃಷ್ಣನಾಯಕ್, D C Diwakar, S P doctor Shri Haribabu B L ಭಾಗವಹಿಸಿದ್ರು.
ಇಪ್ಪತ್ತೈದನೇ ವರ್ಷದ ಕಾರ್ಣಿಕೋತ್ಸವ ಶ್ರೀ ಗುರು ಕಪಿಲಮುನಿ ಗುರುಪೀಠದ ಗುರುಗಳ ಆಶೀರ್ವಾದ ಮತ್ತು ಅಪ್ಪಣೆಯನ್ನು ಪಡೆದುಕೊಂಡಿರ್ತಕ್ಕಂಥ ಗೊರವಯ್ಯನವರು ಹನ್ನೊಂದು ದಿನಗಳ ಕಾಲ ಉಪವಾಸ ವ್ರತದಲ್ಲಿದ್ದು, ನಾವು ಕೂಡ ವ್ರತ ನಿಯಮಗಳನ್ನು ಆಚರಣೆ ಮಾಡಿ ಈ ಒಂದು ಪುಣ್ಯ ಸ್ಥಳದಲ್ಲಿ ಕಾರ್ಣಿಕೋತ್ಸವವನ್ನು ನುಡಿಯಲಾಗಿದೆ. ಈ ವರ್ಷದ ಕಾರ್ಣಿಕ ತುಂಬಿದ ಕೊಡ ತುಳುಕಿತಲೇ ಪರಾಕ್ ಅಂತಕ್ಕಂಥದ್ದಾಗಿದೆ.
ತುಂಬಿದ ಕೊಡ ಅಂತಂದರೆ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಶುಭಕರವಾಗಿರ್ತಕ್ಕಂಥದ್ದು. ಇಲ್ಲಿ ಅರ್ಧ ಕೊಡ ಇದ್ರೆ ಮಾತ್ರ ಅದು ತುಳುಕಿದ್ರೆ ವ್ಯತ್ಯಾಸ ಆಗುತ್ತೆ. ತುಂಬಿದ ಕೊಡ ತುಳುಕಿತಲೆ ಅಂದರೆ ವಿಪರೀತವಾಗಿ ಮಳೆ ಬೆಳೆ ಸಮೃದ್ಧಿಯಾಗಿ ರೈತ ಹರ್ಷವಾಗಿರ್ತಾನೆ. ಎಲ್ಲ
ನಾಡು ಪ್ರಸಿದ್ಧ Mylara Lingeshwara ಕಾರ್ಣಿಕೋತ್ಸವ ಈಗ ತಾನೇ ಜರುಗಿತು. ತುಂಬಿದ ಕೊಡ ತುಳುಕದಲ್ಲೇ ಫರಾಕ್ ಅಂತೇಳಿ. ಸೊ ಎಲ್ಲರಿಗೆ ಇಲ್ಲಿ ಬಂದಿರುವ ಎಲ್ಲ ಭಕ್ತಾದಿಗಳಿಗೆ ಅತಿ ಸಂತೋಷ. ಇದು ಪಾಸಿಟಿವ್ ಮೆಸೇಜು. ಮುಂದಿನ ದಿನಗಳಲ್ಲಿ ಆ ಮೈಲಾರಲಿಂಗಪ್ಪರ ಆಶೀರ್ವಾದದಿಂದ ಎಲ್ಲ ಜನತೆಗೆ ಒಳ್ಳೆಯದಾಗುತ್ತಂತೇಳಿ ಈ ನುಡಿ ಬಂದಿದೆ ಇವತ್ತು. ಈ ಸರಿಸುಮಾರು ಒಂದು ಐದು ಐದರಿಂದ ಎಂಟು ಲಕ್ಷ ಜನ ಇವತ್ತಿದ್ದಾರೆ ಇಲ್ಲಿ. ಇನ್ನು ಭಾಳಷ್ಟು ಜನ ಹೊರಗಡೆ ಇದ್ದಾರೆ. ಸರಿಸುಮಾರು ನೋಡಿದ್ರೆ ಒಂದು ಹತ್ತು ಹದಿನೈದು ಲಕ್ಷ ಜನ ಇವತ್ತು ಸೇರಿದ್ದಾರೆ ಇಲ್ಲಿ. ನೋಡಿ, ಮುಂದಿನ ದಿನಗಳಲ್ಲಿ ಇವತ್ತೇನು ಭಾಳ ಇವತ್ತು ರಾಜ್ಯ ಜನತೆ ಕಷ್ಟ ಅನುಭವಿಸ್ಕೊಂಡು ಬರ್ತಾ ಇದೆ. ಸೊ ಇದು ಒಂದು ಶುಭ ಸುದ್ದಿ. ಕೆಲವೇ ದಿನದಲ್ಲಿ ಒಂದು ಒಳ್ಳೆ
ವಿಜಯನಗರದ ಡೆಂಕಣ ಮರಡಿಯಲ್ಲಿ ಮೈಲಾರ ಕಾರ್ಣಿಕೋತ್ಸವ ಅದ್ಧೂರಿಯಾಗಿ ನಡೆಯಿತು. ಹತ್ತು ಲಕ್ಷಕ್ಕೂ ಅಧಿಕ ಭಕ್ತಾದಿಗಳು ಕಾರ್ಣಿಕೋತ್ಸವದಲ್ಲಿ ಭಾಗಿಯಾಗಿದ್ರು. ಡೆಂಕಣ ಮರಡಿಯಲ್ಲಿ ಬೆಲ್ಲನೇರಿ ಗೊರವಯ್ಯ ರಾಮಪ್ಪ ಕಾರ್ಣಿಕ ನುಡಿದಿದ್ದು, ತುಂಬಿದ ಕೊಡ ತುಳುಕುತ್ತಲೇ ಪರಾಕ್ ಎಂದಿದ್ದಾರೆ. Mylara Lingeshwara ದೇಗುಲದ ಧರ್ಮದರ್ಶಿ ವೆಂಕಪ್ಪಯ್ಯ ಒಡೆಯರ್ ಅವರು ವಿಶ್ಲೇಷಣೆ ಮಾಡಿದ್ದಾರೆ. ಇನ್ನು ಕಾರ್ಣಿಕೋತ್ಸವದಲ್ಲಿ ಕಾಗಿನೆಲೆ ಶ್ರೀಗಳು, ಬಳ್ಳಾರಿ ಸಂಸದ ಇ ತುಕಾರಾಂ, ಹೂವಿನ ಹಡಗಲಿ ಶಾಸಕ ಕೃಷ್ಣನಾಯಕ್, D C Diwakar, S P doctor Shri Haribabu B L ಭಾಗವಹಿಸಿದ್ರು.
ಇಪ್ಪತ್ತೈದನೇ ವರ್ಷದ ಕಾರ್ಣಿಕೋತ್ಸವ ಶ್ರೀ ಗುರು ಕಪಿಲಮುನಿ ಗುರುಪೀಠದ ಗುರುಗಳ ಆಶೀರ್ವಾದ ಮತ್ತು ಅಪ್ಪಣೆಯನ್ನು ಪಡೆದುಕೊಂಡಿರ್ತಕ್ಕಂಥ ಗೊರವಯ್ಯನವರು ಹನ್ನೊಂದು ದಿನಗಳ ಕಾಲ ಉಪವಾಸ ವ್ರತದಲ್ಲಿದ್ದು, ನಾವು ಕೂಡ ವ್ರತ ನಿಯಮಗಳನ್ನು ಆಚರಣೆ ಮಾಡಿ ಈ ಒಂದು ಪುಣ್ಯ ಸ್ಥಳದಲ್ಲಿ ಕಾರ್ಣಿಕೋತ್ಸವವನ್ನು ನುಡಿಯಲಾಗಿದೆ. ಈ ವರ್ಷದ ಕಾರ್ಣಿಕ ತುಂಬಿದ ಕೊಡ ತುಳಿಕಿತಲೆ ಪರಾಕ್ ಅಂತಕ್ಕಂಥದ್ದಾಗಿದೆ. ತುಂಬಿದ ಕೊಡ ಅಂತಂದರೆ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಶುಭಕರವಾಗಿರ್ತಕ್ಕಂಥದ್ದು. ಇಲ್ಲಿ ಅರ್ಧ ಕೊಡ ಇದ್ರೆ ಮಾತ್ರ ಅದು ತುಳುಕಿದ್ರೆ ವ್ಯತ್ಯಾಸ ಆಗುತ್ತೆ. ತುಂಬಿದ ಕೊಡ ತುಳುಕಿತಲೆ ಅಂದರೆ ವಿಪರೀತವಾಗಿ ಮಳೆ ಬೆಳೆ ಸಮೃದ್ಧಿಯಾಗಿ ರೈತ ಹರ್ಷವಾಗಿರ್ತಾನೆ. ಎಲ್ಲ.
ನಾಡು ಪ್ರಸಿದ್ಧ Mylara Lingeshwara ಕಾರ್ಣಿಕೋತ್ಸವ ಈಗ ತಾನೇ ಜರುಗಿತು. ತುಂಬಿದ ಕೊಡ ತುಳುಕದಲ್ಲೇ ಫರಾಕ್ ಅಂತೇಳಿ. ಸೊ ಎಲ್ಲರಿಗೆ ಇಲ್ಲಿ ಬಂದಿರುವ ಎಲ್ಲ ಭಕ್ತಾದಿಗಳಿಗೆ ಅತಿ ಸಂತೋಷ. ಇದು ಪಾಸಿಟಿವ್ ಮೆಸೇಜು. ಮುಂದಿನ ದಿನಗಳಲ್ಲಿ ಆ ಮೈಲಾರಲಿಂಗಪ್ಪರ ಆಶೀರ್ವಾದದಿಂದ ಎಲ್ಲ ಜನತೆಗೆ ಒಳ್ಳೆಯದಾಗುತ್ತಂತೇಳಿ ಈ ನುಡಿ ಬಂದಿದೆ ಇವತ್ತು. ಈ ಸರಿಸುಮಾರು ಒಂದು ಐದು ಐದರಿಂದ ಎಂಟು ಲಕ್ಷ ಜನ ಇವತ್ತಿದ್ದಾರೆ ಇಲ್ಲಿ. ಇನ್ನು ಭಾಳಷ್ಟು ಜನ ಹೊರಗಡೆ ಇದ್ದಾರೆ. ಸರಿಸುಮಾರು ನೋಡಿದ್ರೆ ಒಂದು ಹತ್ತು ಹದಿನೈದು ಲಕ್ಷ ಜನ ಇವತ್ತು ಸೇರಿದ್ದಾರೆ ಇಲ್ಲಿ. ನೋಡಿ, ಮುಂದಿನ ದಿನಗಳಲ್ಲಿ ಇವತ್ತೇನು ಭಾಳ ಇವತ್ತು ರಾಜ್ಯ ಜನತೆ ಕಷ್ಟ ಅನುಭವಿಸ್ಕೊಂಡು ಬರ್ತಾ ಇದೆ. ಸೊ ಇದು ಒಂದು ಶುಭ ಸುದ್ದಿ. ಕೆಲವೇ ದಿನದಲ್ಲಿ ಒಂದು ಒಳ್ಳೆ
ವಿಜಯನಗರದ ಡೆಂಕಣ ಮರಡಿಯಲ್ಲಿ ಮೈಲಾರ ಕಾರ್ಣಿಕೋತ್ಸವ ಅದ್ಧೂರಿಯಾಗಿ ನಡೆಯಿತು. ಹತ್ತು ಲಕ್ಷಕ್ಕೂ ಅಧಿಕ ಭಕ್ತಾದಿಗಳು ಕಾರ್ಣಿಕೋತ್ಸವದಲ್ಲಿ ಭಾಗಿಯಾಗಿದ್ರು. ಡೆಂಕಣ ಮರಡಿಯಲ್ಲಿ ಬೆಲ್ಲನೇರಿ ಗೊರವಯ್ಯ ರಾಮಪ್ಪ ಕಾರ್ಣಿಕ ನುಡಿದಿದ್ದು, ತುಂಬಿದ ಕೊಡ ತುಳುಕುತ್ತಲೇ ಪರಾಕ್ ಎಂದಿದ್ದಾರೆ. Mylara Lingeshwara ದೇಗುಲದ ಧರ್ಮದರ್ಶಿ ವೆಂಕಪ್ಪಯ್ಯ ಒಡೆಯರ್ ಅವರು ವಿಶ್ಲೇಷಣೆ ಮಾಡಿದ್ದಾರೆ. ಇನ್ನು ಕಾರ್ಣಿಕೋತ್ಸವದಲ್ಲಿ ಕಾಗಿನೆಲೆ ಶ್ರೀಗಳು, ಬಳ್ಳಾರಿ ಸಂಸದ ಇ ತುಕಾರಾಂ, ಹೂವಿನ ಹಡಗಲಿ ಶಾಸಕ ಕೃಷ್ಣನಾಯಕ್, D C Diwakar, S P doctor Shri Haribabu B L ಭಾಗವಹಿಸಿದ್ರು.
ಇಪ್ಪತ್ತೈದನೇ ವರ್ಷದ ಕಾರ್ಣಿಕೋತ್ಸವ ಶ್ರೀ ಗುರು ಕಪಿಲಮುನಿ ಗುರುಪೀಠದ ಗುರುಗಳ ಆಶೀರ್ವಾದ ಮತ್ತು ಅಪ್ಪಣೆಯನ್ನು ಪಡೆದುಕೊಂಡಿರ್ತಕ್ಕಂಥ ಗೊರವಯ್ಯನವರು ಹನ್ನೊಂದು ದಿನಗಳ ಕಾಲ ಉಪವಾಸ ವ್ರತದಲ್ಲಿದ್ದು, ನಾವು ಕೂಡ ವ್ರತ ನಿಯಮಗಳನ್ನು ಆಚರಣೆ ಮಾಡಿ ಈ ಒಂದು ಪುಣ್ಯ ಸ್ಥಳದಲ್ಲಿ ಕಾರ್ಣಿಕೋತ್ಸವವನ್ನು ನುಡಿಯಲಾಗಿದೆ. ಈ ವರ್ಷದ ಕಾರ್ಣಿಕ ತುಂಬಿದ ಕೊಡ ತುಳಿಕಿತಲೇ ಪರಾಕ್ ಅಂತಕ್ಕಂಥದ್ದಾಗಿದೆ. ತುಂಬಿದ ಕೊಡ ಅಂತಂದರೆ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಶುಭಕರವಾಗಿರ್ತಕ್ಕಂಥದ್ದು. ಇಲ್ಲಿ ಅರ್ಧ ಕೊಡ ಇದ್ರೆ ಮಾತ್ರ ಅದು ತುಳುಕಿದ್ರೆ ವ್ಯತ್ಯಾಸ ಆಗುತ್ತೆ. ತುಂಬಿದ ಕೊಡ ತುಳುಕಿತಲೆ ಅಂದರೆ ವಿಪರೀತವಾಗಿ ಮಳೆ ಬೆಳೆ ಸಮೃದ್ಧಿಯಾಗಿ ರೈತ ಹರ್ಷವಾಗಿರ್ತಾನೆ. ಎಲ್ಲ
ನಾಡು ಪ್ರಸಿದ್ಧ Mylara Lingeshwara ಕಾರ್ಣಿಕೋತ್ಸವ ಈಗ ತಾನೇ ಜರುಗ್ತು. ತುಂಬಿದ ಕೊಡ ತುಳುಕದಲ್ಲೇ ಫರಾಕ್ ಅಂತೇಳಿ. ಸೊ ಎಲ್ಲರಿಗೆ ಇಲ್ಲಿ ಬಂದಿರುವ ಎಲ್ಲ ಭಕ್ತಾದಿಗಳಿಗೆ ಅತಿ ಸಂತೋಷ. ಇದು ಪಾಸಿಟಿವ್ ಮೆಸೇಜು. ಮುಂದಿನ ದಿನಗಳಲ್ಲಿ ಆ ಮೈಲಾರಲಿಂಗಪ್ಪರ ಆಶೀರ್ವಾದದಿಂದ ಎಲ್ಲ ಜನತೆಗೆ ಒಳ್ಳೆಯದಾಗುತ್ತಂತೇಳಿ ಈ ನುಡಿ ಬಂದಿದೆ ಇವತ್ತು. ಈ ಸರಿಸುಮಾರು ಒಂದು ಐದು ಐದರಿಂದ ಎಂಟು ಲಕ್ಷ ಜನ ಇವತ್ತಿದ್ದಾರೆ ಇಲ್ಲಿ. ಇನ್ನು ಭಾಳಷ್ಟು ಜನ ಹೊರಗಡೆ ಇದ್ದಾರೆ. ಸರಿಸುಮಾರು ನೋಡಿದ್ರೆ ಒಂದು ಹತ್ತು ಹದಿನೈದು ಲಕ್ಷ ಜನ ಇವತ್ತು ಸೇರಿದ್ದಾರೆ ಇಲ್ಲಿ. ನೋಡಿ, ಮುಂದಿನ ದಿನಗಳಲ್ಲಿ ಇವತ್ತೇನು ಭಾಳ ಇವತ್ತು ರಾಜ್ಯ ಜನತೆ ಕಷ್ಟ ಅನುಭವಿಸ್ಕೊಂಡು ಬರ್ತಾ ಇದೆ. ಸೊ ಇದು ಒಂದು ಶುಭ ಸುದ್ದಿ. ಕೆಲವೇ ದಿನದಲ್ಲಿ ಒಂದು ಒಳ್ಳೆ
ವಿಜಯನಗರದ ಡೆಂಕಣ ಮರಡಿಯಲ್ಲಿ ಮೈಲಾರ ಕಾರ್ಣಿಕೋತ್ಸವ ಅದ್ಧೂರಿಯಾಗಿ ನಡೆಯಿತು. ಹತ್ತು ಲಕ್ಷಕ್ಕೂ ಅಧಿಕ ಭಕ್ತಾದಿಗಳು ಕಾರ್ಣಿಕೋತ್ಸವದಲ್ಲಿ ಭಾಗಿಯಾಗಿದ್ರು. ಡೆಂಕಣ ಮರಡಿಯಲ್ಲಿ ಬೆಲ್ಲನೇರಿ ಗೊರವಯ್ಯ ರಾಮಪ್ಪ ಕಾರ್ಣಿಕ ನುಡಿದಿದ್ದು, ತುಂಬಿದ ಕೊಡ ತುಳುಕುತ್ತಲೇ ಪರಾಕ್ ಎಂದಿದ್ದಾರೆ. Mylara Lingeshwara ದೇಗುಲದ ಧರ್ಮದರ್ಶಿ ವೆಂಕಪ್ಪಯ್ಯ ಒಡೆಯರ್ ಅವರು ವಿಶ್ಲೇಷಣೆ ಮಾಡಿದ್ದಾರೆ. ಇನ್ನು ಕಾರ್ಣಿಕೋತ್ಸವದಲ್ಲಿ ಕಾಗಿನೆಲೆ ಶ್ರೀಗಳು, ಬಳ್ಳಾರಿ ಸಂಸದ ಇ ತುಕಾರಾಂ, ಹೂವಿನ ಹಡಗಲಿ ಶಾಸಕ ಕೃಷ್ಣನಾಯಕ್, D C Diwakar, S P doctor Shri Haribabu B L ಭಾಗವಹಿಸಿದ್ರು.
ಇಪ್ಪತ್ತೈದನೇ ವರ್ಷದ ಕಾರ್ಣಿಕೋತ್ಸವ ಶ್ರೀ ಗುರು ಕಪಿಲಮುನಿ ಗುರುಪೀಠದ ಗುರುಗಳ ಆಶೀರ್ವಾದ ಮತ್ತು ಅಪ್ಪಣೆಯನ್ನು ಪಡೆದುಕೊಂಡಿರ್ತಕ್ಕಂಥ ಗೊರವಯ್ಯನವರು ಹನ್ನೊಂದು ದಿನಗಳ ಕಾಲ ಉಪವಾಸ ವ್ರತದಲ್ಲಿದ್ದು, ನಾವು ಕೂಡ ವ್ರತ ನಿಯಮಗಳನ್ನು ಆಚರಣೆ ಮಾಡಿ ಈ ಒಂದು ಪುಣ್ಯ ಸ್ಥಳದಲ್ಲಿ ಕಾರ್ಣಿಕೋತ್ಸವವನ್ನು ನುಡಿಯಲಾಗಿದೆ. ಈ ವರ್ಷದ ಕಾರ್ಣಿಕ ತುಂಬಿದ ಕೊಡ ತುಳಿಕಿತಲೇ ಪರಾಕ್ ಅಂತಕ್ಕಂಥದ್ದಾಗಿದೆ.
ತುಂಬಿದ ಕೊಡ ಅಂತಂದರೆ ಭಾಳ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಶುಭಕರವಾಗಿರ್ತಕ್ಕಂಥದ್ದು. ಇಲ್ಲಿ ಅರ್ಧ ಕೊಡ ಇದ್ರೆ ಮಾತ್ರ ಅದು ತುಳುಕಿದ್ರೆ ವ್ಯತ್ಯಾಸ ಆಗುತ್ತೆ. ತುಂಬಿದ ಕೊಡ ತುಳುಕಿತಲೆ ಅಂದರೆ ವಿಪರೀತವಾಗಿ ಮಳೆ ಬೆಳೆ ಸಮೃದ್ಧಿಯಾಗಿ ರೈತ ಆ, ಹರ್ಷವಾಗಿರ್ತಾನೆ ಎಲ್ಲ.
ನಾಡು ಪ್ರಸಿದ್ಧ Mylara Lingeshwara ಕಾರ್ಣಿಕೋತ್ಸವ ಈಗ ತಾನೇ ಜರುಗ್ತು. ತುಂಬಿದ ಕೊಡ ತುಳುಕದಲ್ಲೇ ಫರಾಕ್ ಅಂತೇಳಿ. ಸೊ ಎಲ್ಲರಿಗೆ, ಇಲ್ಲಿ ಬಂದಿರುವ ಎಲ್ಲ ಭಕ್ತಾದಿಗಳಿಗೆ ಅತಿ ಸಂತೋಷ. ಇದು ಪಾಸಿಟಿವ್ ಮೆಸೇಜು. ಮುಂದಿನ ದಿನಗಳ.